ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ನೂತನ ಎಕ್ಸ್ರೇ ಮಿಷಿನ್ ಉದ್ಘಾಟನೆ. ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಅತ್ಯಾಧುನಿಕ ಸೌಲಭ್ಯವುಳ್ಳ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲು ಕ್ರಮ ವಹಿಸಲಾಗುವುದು ಎಂದು ಶಾಸಕರಾದ ಪಿ ರವಿಕುಮಾರ್ ಗಣಿಗಾರವರು ತಿಳಿಸಿದರು. ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ನೂತನ ಎಕ್ಸ್ರೇ ಮಿಷಿನ್ ಉದ್ಘಾಟನೆಯನ್ನು ನೆರವೇರಿಸಿ ಅವರು ಮಾತನಾಡಿ, ನಿಮ್ಮ ಆಸ್ಪತ್ರೆಗೆ ಕೆನರಾ ಬ್ಯಾಂಕ್ ವತಿಯಿಂದ ನಲವತ್ತು ಲಕ್ಷ ರು ಎಕ್ಸ್ರೇಯನ್ನು ರೋಗಿಗಳ ಅನುಕೂಲಕ್ಕಾಗಿ ಕೊಡುಗೆಯಾಗಿ ನೀಡಿದ್ದಾರೆ. ಅತ್ಯಾಧುನಿಕ ಸೌಲಭ್ಯವುಳ್ಳ ಎಕ್ಸ್ರೇ ಸೌಲಭ್ಯವನ್ನು ತಿಳಿಸಿದರು.
ಏನ್ ಕಾಲ ಆಯ್ತಲ್ಲ.
ಇವತ್ತು ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಸುಸಜ್ಜಿತವಾದ ನಲವತ್ತು ಲಕ್ಷ ರೂಪಾಯಿ ಕೆನರಾ ಬ್ಯಾಂಕ್ ಅವರು ಅದನ್ನ ಸ್ಪಾನ್ಸರ್ ಮಾಡಿದ್ದಾರೆ. ಎಕ್ಸ್ರೇ ಮಿಷಿನ್ ಅನ್ನ ತೆಗೆದಿದ್ದೀವಿ. ಅದ್ರಲ್ಲಿ ಏನಂತ ಹೇಳಿದ್ರೆ ಕ್ಯಾಸೆಟ್ ಹಾಕಂಗಿಲ್ಲ, ನೀವು ಯಾವುದೇ ರೀಲ್ ಅದನ್ನ ಪ್ರಿಂಟ್ಗೆ ಇದು ಡೈರೆಕ್ಟ್ ನಿಮಗೆ ಕಾಣುತ್ತೆ. ಇದರಿಂದ ಈಗಾಗಲೇ ಇನ್ನೂ ಎರಡು ಇನ್ನೂ ಅತ್ಯಾಧುನಿಕವಾದ ನಮ್ಮ ಹತ್ರ ಮಿಷಿನ್ ಇದೆ. ಅದ್ರ ಜೊತೆಗೆ ಇದು ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಏನಾಗಿದೆ, ನಮ್ಮ ಮಂಡ್ಯ ಒನ್ಲಿ ಮಂಡ್ಯ ಜಿಲ್ಲೆಯವರೆಲ್ಲ ಅವರ ಚಾಮರಾಜನಗರ, ಈ ಕಡೆ ಕೊಳ್ಳೇಗಾಲದಿಂದನೂ ಬರ್ತಾರೆ. ಈ ಕಡೆ ರಾಮನಗರ ನೋಡಿ, ಇಲ್ಲಿ ಈಗ ರಾಮನಗರ ಯಾವೂರಪ್ಪರಿಂದ ನೋಡಿ, ರಾಮನಗರ ಜಿಲ್ಲೆಯವರು ಬರ್ತಾರೆ. ಈ ಕಡೆ ಕುಣಗಲ್ ಅಂದ್ರೆ ತುಮಕೂರು ಜಿಲ್ಲೆಯವರು ಬರ್ತಾರೆ. ಇದು ನಮ್ದು ಒಂಥರ ಸೆಂಟರ್ ಇದಾಗಿರೋದ್ರಿಂದ ನಾಲ್ಕು ಜಿಲ್ಲೆಯವರು ಬರೋದ್ರಿಂದ ಒತ್ತಡ ಜಾಸ್ತಿ. ಈಗ ನೋಡಿದ್ರೆ ಒಂದು ದಿನಕ್ಕೆ ಔಟ್ ಪೇಷಂಟ್ ಎರಡು ಸಾವಿರ ಮೂರ್ ಸಾವಿರ ಜನ ಇದ್ದಾರೆ. ಆದ್ರಿಂದ ಸರ್ಕಾರ ಎಲ್ಲಾ ರೀತಿಯ ಇನ್ನೂ ಅತ್ಯಾಧುನಿಕವಾದ ಆಸ್ಪತ್ರೆ ಮಾಡಬೇಕು ಅಂತ ಹೇಳಿ ಅತ್ಯಾಧುನಿಕ ಸೌಲಭ್ಯಗಳನ್ನ ಒದಗಿಸೋಕೆ ಕ್ರಮ ಕೈಗೊಳ್ತೀವಿ.
ಅಂದ್ರೆ ಯಾವ ತರ ಕ್ರಮಗಳು ಕೈಗೊಂಡಿದ್ದೀರಿ ಸರ್ ಈಗ?
ಆಸ್ಪತ್ರೆ ಅಭಿವೃದ್ಧಿ ಮಾಡಲಿಕ್ಕೆ?
ಈಗ ನಮ್ಗೆ ಜಾಗ ಕೊರತೆ ಇದೆ. ಹಿಂದೆ ಅವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ, ತಮಿಳುನಾಡು ತಮಿಳ್ ಕಾಲೋನಿ ಅವ್ರದ್ದು ಜಾಗ ಸಿಕ್ಕಿದಿದ್ರೆ ಅವ್ರಿಗೆ ಆಲ್ರೆಡಿ ಐನೂರ ಐವತ್ತು ಮನೆ ಕಟ್ಟಿಕೊಟ್ಟಿದೀವಿ. ಆ ಜಾಗ ಸಿಕ್ಕಿದ್ರೆ ಒಂದು ನಲವತ್ತು ಕೋಟಿ ರೂಪಾಯಲ್ಲಿ ಇನ್ನಷ್ಟು ಆ, ಸುಸಜ್ಜಿತವಾದ ಟ್ರಾಮ್ ಸೆಂಟರ್, ಹೃದಯ ಚಿಕಿತ್ಸೆಗೆ ಆ, ಅದೊಂದು ಸೆಂಟರ್ನ ಮಾಡಬೇಕು ಅಂತ ಇದ್ವಿ. ಈಗ ಡಿ ಎಚ್ ಒ ಆಫೀಸನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ, ಅದು ಎಷ್ಟು ಎಕರೆ ಇದೆ ಅಂತ ಇದು ಮಾಡಿ, ಅಂಡರ್ ಗ್ರೌಂಡ್ ಹಾಕಿ ಆ ಕಡೆ ಹೈವೇನ ದಾಟೋ ತರ ಮಾಡಿ ಅಲ್ಲಿ ಆಸ್ಪತ್ರೆಯನ್ನ ಇನ್ನ ಎಕ್ಸ್ಟೆನ್ಷನ್ ಏನ್ ಮಾಡ್ಬೇಕು ಅದನ್ನು ಚರ್ಚೆ ಮಾಡ್ತಾ ಇದೀವಿ. ಸರ್ಕಾರದ ಹಂತದಲ್ಲಿದೆ. ಶೀಘ್ರದಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಆಸ್ಪತ್ರೆನ ಅತ್ಯಾಧುನಿಕವಾಗಿ ನಾವು ಇಂಪ್ರೂವ್ ಮಾಡ್ತೀವಿ.
ಸರ್, ಒಂದಷ್ಟು ವೈದ್ಯರ ಕೊರತೆನೂ ಕೂಡ ಇದೆ ಅಂತ ಹೇಳಿ.
ಹೌದು, ಈಗ ನನಗೆ ನಮ್ಮ ಡೀನ್ ಅವರು ಹೇಳಿದ್ದಾರೆ. ಅವ್ರಿಗೆ ನಾನು ವಿಧಾನಸೌಧಕ್ಕೆ ಕರೆದಿದ್ದೀನಿ. ಅವರು ನಾವಿಬ್ರು ಹೋಗಿ ಮಂತ್ರಿಗಳ ಹತ್ರ ಮತ್ತೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಹತ್ರ ಮಾತಾಡಿ ಆ, ಅತಿ ಶೀಘ್ರದಲ್ಲೇ ಒಂದಷ್ಟು ಸಿಬ್ಬಂದಿಯನ್ನ ನಿಯೋಜಿಸೋದಕ್ಕೆ ಕ್ರಮ ಕೈಗೊಳ್ತೀವಿ.
ಸೀನಿಯರ್ ಡಾಕ್ಟರ್ಗಳು ಜೂನಿಯರ್ ಡಾಕ್ಟರ್ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ ಸರ್. ಸೀನಿಯರ್ ಡಾಕ್ಟರ್ ಯಾರ ಕೈಗೂ ಸಿಗ್ತಾ ಇಲ್ಲ ಅಂತ ಆರೋಪ.
ನೋಡ್ರಿ, ಅದೆಲ್ಲ ದೇ- ಇಡೀ ದೇಶದಲ್ಲೇ ಆತರ ಇದೆ, ಆತರ ಏನಿಲ್ಲ. ಆ, ಕೆಲವೊಮ್ಮೆ ಏನಾಗ್ತದೆ, ನೀವು ಬಂದಾಗ ಅವರು ಊಟಕ್ಕೆ ಟಾಯ್ಲೆಟ್ ಹೋಗಿದ್ರು ಬಿಟ್ಬಿಟ್ಟವ್ರೆ ಅಂತ. ಬಟ್ ಆತರ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ನಡೆಯಲ್ಲ. ನಡೆದ್ರೆ ನರಸಿಂಹಮೂರ್ತಿ ಅವರಿಗೆ ನಾನು ಸ್ಟ್ರಿಕ್ಟ್ ಆಗಿ ಹೇಳಿದೀನಿ, ಆ, ಏನು ಡ್ಯೂಟಿ ಅವರಲ್ಲಿ ಯಾವ ಸೀನಿಯರ್ ಡಾಕ್ಟರ್ಗಳು ಜೂನಿಯರ್ಗೆ ಉದ್ಯೋಗನ ಹಸ್ತಾಂತರ ಮಾಡಿ ಹೋಗ್ಬಾರ್ದು ಅಂತ ಹೇಳಿದೀನಿ. ಅವರು ಕೂಡ ಆ, ಇಲ್ಲೇ ಇರ್ತಾರೆ ಪಾಪ ನರಸಿಂಹಮೂರ್ತಿ ಅವರು ಇಲ್ಲೇ ಮತ್ತು ಚಂದ್ರಶೇಖರ್ ಅವರು ಆ, ಕ್ರಮ ಕೈಗೊಳ್ತಾರೆ. ಆ ಥರ ಏನಾರ ಇದ್ರೆ ನಮ್ ಗಮನಕ್ಕೆ ತಂದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.